ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ. ಅಂದ್ರೆ ಇವತ್ತು ನಮ್ಮ Virat Kohli ಅವರು ಅವ್ರ ಬಗ್ಗೆ ಕೂಡ ಅಪ್ಡೇಟ್ ಇದೆ. ಹಾಗೇನೆ ಸ್ಕೆಡ್ಯೂಲ್ ಇಂಡಿಯಾ ಯಾರ್ಯಾರ ಜೊತೆಗೆ ಯಾವಾಗ ಆಡ್ತಾರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ, ಹಾಗಾಗಿ ಎಲ್ಲ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡಲಿದ್ದೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಹಾಗೇನೆ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ಲೈಕನ್ ಕೂಡ ಒತ್ತಿ, ನಾವು ಮಾಡಿದ ವಿಡಿಯೋ ನೋಟಿಫಿಕೇಶನ್ ಆಗಿ ಬರುತ್ತೆ. ಸಪೋರ್ಟ್ ಮಾಡ್ರಿ, ಮೋಟಿವೇಶನ್ ಮಾಡಿದ್ರೆ ನಾವು ಲೈವ್ ಆಗಿ ವಿಡಿಯೋ ತರೋಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಇವತ್ತು ಮೊದಲನೇ ನ್ಯೂಸ್ ಬಗ್ಗೆ ಏನು ನೋಡ್ಕೊಂಡು ಬರೋಣ. Virat Kohli ಅವರು ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಮೂವತ್ತನೇ ತಾರೀಕಿಗೆ ಹೋಗ್ತಾ ಇದ್ದಾರೆ. ಇವತ್ತು ಹೋಗ್ತಾ ಇಲ್ಲ. ಇವತ್ತು ಹೋಗ್ತಾ ಇರೋದು ಯಾರಪ್ಪ ಅಂದ್ರೆ ಇಲ್ಲಿ ಜನ್ ಸಂಜು ಸ್ಯಾಮ್ಸಂಗು, ಯಜುವೇಂದ್ರ ಚಹಲು, ಕುಲ್ದೀಪ್ ಯಾದವ್, ಹಾಗೇನೆ ಇವಾಗ ನೋಡಿ ಅವೇಶ್ ಖಾನ್ ಕೂಡ ಹೋಗ್ತಾ ಇದ್ದಾರೆ ಈಗ. ಹಾಗಾಗಿ ನಮ್ಮ ಭಾರತ ತಂಡ ಅನೇಕ ಆಟಗಾರರು ಇವತ್ತು ಕೂಡ ಹೋಗ್ತಾ ಇದ್ದಾರೆ. ಮೊದಲನೇದಾಗಿ ಹೋಗಿದ್ದರು ರೋಹಿತ್ ಶರ್ಮಾ, ಋಷಭ್ ಪಂತು, ಜಸ್ಪ್ರೀತ್ ಬುಮ್ರಾ ಇವರೆಲ್ಲ ಮೊದಲನೇ ಮೊದಲನೇದಾಗಿ ಎರಡು ದಿನದ ಹಿಂದೆನೇ ಹೋಗಿದ್ದಾರೆ. ಆದರೆ Virat Kohli ಅವರು ಇವಾಗ ಮೂವತ್ತನೇ ತಾರೀಕಿಗೆ ಹೋಗ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಪ್ರಾರಂಭ ಹೋಗ್ತಾ ಇರೋದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಎರಡನೇ ತಾರೀಕಿಗೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಇವಾಗ ಮೊದಲನೇ ಅಂದ್ರೆ ಮೊದಲನೇ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಡ್ತಾ ಇದ್ದಾರೆ ನಮ್ಮ ಭಾರತ. ಅಭ್ಯಾಸ ಪಂದ್ಯ ಆಡ್ತಾ ಇದ್ದಾರೆ, ಒಂದನೇ ತಾರೀಕಿಗೆ ಆಡ್ತಾ ಇದ್ದಾರೆ. ಜೂನ್ ಒಂದನೇ ತಾರೀಕಿಗೆ ಬಾಂಗ್ಲಾದೇಶ್ ವಿರುದ್ಧ ಆಡ್ತಾ ಇದ್ದಾರೆ. ಇದು ಕೂಡ ನಮಗೆ ಇಂಪಾರ್ಟೆಂಟ್ ಆದಂತ ಪಂದ್ಯನೇ ಅಂತ ಹೇಳ್ಬೋದು. ಯಾಕಂದ್ರೆ ಯಾರ್ಯಾರು ಯಾವ ರೀತಿಯಾಗಿ ಬ್ಯಾಟ್ ಬೀಸ್ತಾರೆ, ಬೌಲಿಂಗ್ ಮಾಡ್ತಾರೆ ಎಂಬುದು ಕಾದು ನೋಡಬೇಕು ಅಭ್ಯಾಸ ಪಂದ್ಯದಲ್ಲಿ. ಹಾಗಾಗಿ ನಾವು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಮೊದಲನೇ ಪಂದ್ಯ ಆಡ್ತೀವಿ. ಮೊದಲನೇ ಗ್ರೂಪ್ನಲ್ಲಿ ಯಾರಿದ್ದಾರೆ ಅಂದ್ರೆ ನಮ್ಮ ಭಾರತ ತಂಡ ಎದುರಿಸ್ತಾ ಇರೋದು ಐರ್ಲೆಂಡ್ ವಿರುದ್ಧ. ಇದು ಐದನೇ ತಾರೀಕಿಗೆ ಆಡ್ತೀವಿ ಸ್ನೇಹಿತರೆ. ಇಲ್ಲಿ Virat Kohli ಅವರು ಆಡುವ ಸಾಧ್ಯತೆಗಳು ಇಲ್ಲ. ಯಾಕಂದ್ರೆ ಐರ್ಲೆಂಡ್ ವಿರುದ್ಧ ಹೊಸ ಹೊಸ ಆಟಗಾರರಿಗೆ ಚಾನ್ಸ್ ಕೊಡ್ತಾ ಇದ್ದಾರೆ, ಹೊಸ ಹೊಸ ಆಟಗಾರರಿಗೆ ಚಾನ್ಸ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಮೊದಲನೇದಾಗಿ ಆಡ್ತಾ ಇರೋದು ಐರ್ಲೆಂಡ್ ವಿರುದ್ಧ ಐದನೇ ತಾರೀಕಿಗೆ. ನಾವು ಪಾಕಿಸ್ತಾನ ವಿರುದ್ಧ ಆಡ್ತೀವಿ ಸ್ನೇಹಿತರೆ. ಪಾಕಿಸ್ತಾನ ವಿರುದ್ಧ Virat Kohli ಇರ್ತಾರೆ, ರೋಹಿತ್ ಶರ್ಮಾ ಇರ್ತಾರೆ, ಹಾಗೇನೆ ಋಷಭ್ ಪಂತ್ ಕೂಡ ಇರ್ತಾರೆ. ಪ್ಲೇಯಿಂಗ್ ಯಾರ್ಯಾರು ಇರ್ತಾರೆ ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀವಿ. ಇವಾಗ ಪಾಕಿಸ್ತಾನ ವಿರುದ್ಧ ಆಡ್ತಾರೆ ನಮ್ಮ ಭಾರತ ತಂಡದವರು ಒಂಬತ್ತನೇ ತಾರೀಕು, ಜೂನ್ ಒಂಬತ್ತನೇ ತಾರೀಕಿಗೆ ಆಡ್ತಾರೆ. ಹನ್ನೆರಡನೇ ತಾರೀಕಿಗೆ ಯು ಎಸ್ ಎ ವಿರುದ್ಧ ಆಡ್ತಾರೆ ನಮ್ಮ ಭಾರತ ತಂಡ. ಅಲ್ಲಿಯೂ ಕೂಡ ಒಂದು ದೊಡ್ಡ ದೊಡ್ಡ ಪ್ಲೇಯರ್ ಅನ್ನು ಬಿಡ್ತಾರೆ ಬಿಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಹೊಸ ಹೊಸ ಆಟಗಾರರು ಶಿವಮ್ ದುಬೆ ಆಗಿರ್ಬೋದು, ಹಾಗೇನೆ ಮತ್ತೆ ಇಲ್ಲಿ ಒಳ್ಳೆ ಒಳ್ಳೆ ಯಾರ್ಯಾರು ಯಾವ ರೀತಿಯಾಗಿ ಸೂಪರ್ ಎಂಟರ್ನಲ್ಲಿ ಯಾರನ್ನು ಇಡಬೇಕು ಎನ್ನುವ ಯೋಚನೆಯಲ್ಲಿ ಈ ಪಂದ್ಯಗಳನ್ನ ಆಡಿಸ್ತಾರೆ ಅಂತ ಹೇಳ್ಬೋದಾಗಿದೆ. ಹಾಗೆಯೇ ನಾವು ಹದಿನೈದನೇ ತಾರೀಕಿಗೆ ಆಡ್ತೀವಿ. ಕೊನೆಯ ಪಂದ್ಯ ಯಾರ ವಿರುದ್ಧ ಆಡ್ತೀವಿ ಅಂದ್ರೆ ಕೆನಡಾ ವಿರುದ್ಧ ಆಡ್ತೀವಿ. ಕೆನಡಾ ಕೂಡ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಬಂದಿದ್ದಾರೆ, ಅವ್ರ ವಿರುದ್ಧ ನಾವು ಹದಿನೈದನೇ ತಾರೀಕಿಗೆ ಆಡ್ತೀವಿ. ಇವಾಗ ಆಡ್ತಾ ಇರೋದು ನಮ್ಮ ಭಾರತ ತಂಡ ನಾಲ್ಕು ಪಂದ್ಯ ಆಡ್ತಾರೆ. ಮೊದಲನೇದು ಯಾರ ಜೊತೆ ಆಡ್ತಾರೆ ಅಂದ್ರೆ ಐರ್ಲೆಂಡು, ಪಾಕಿಸ್ತಾನ, ಯು ಎಸ್ ಎ ಮತ್ತು ಕೆನಡಾ ಮಧ್ಯೆ ಆಡ್ತಾರೆ. ಈ ಮಧ್ಯದಲ್ಲಿ ಸೂಪರ್ ಎಂಟರಲ್ಲಿ ಹೋಗ್ತಾ ಇರೋ ಯಾರ್ಯಾರು ಹೋಗ್ತಾರೆ ಅಂತ ನನ್ನ ಅಭಿಪ್ರಾಯದ ಪ್ರಕಾರ ಇಲ್ಲಿ ಭಾರತ ಸ್ಟ್ರಾಂಗ್ ಇದೆ, ಪಾಕಿಸ್ತಾನ ಸ್ಟ್ರಾಂಗೆಸ್ಟ್ ಇದೆ, ಐರ್ಲೆಂಡ್ ಸ್ಟ್ರಾಂಗೆಸ್ಟ್ ಇದೆ. ಈ ಮೂರು ತಂಡದಲ್ಲಿ ಹೋಗ್ತಾ ಇರೋದು ಭಾರತ ಮತ್ತು ಪಾಕಿಸ್ತಾನ ಹೋಗುತ್ತೆ ಸೂಪರ್ ಏಟ್ ಏಟ್ನಲ್ಲಿ ಅಂತ ಹೇಳ್ಬೋದಾಗಿದೆ. ನಿಮ್ಮ ಪ್ರಕಾರ ಸೂಪರ್ ಏಟ್ನಲ್ಲಿ ಐರ್ಲೆಂಡ್ ಹೋಗುತ್ತಾ ಅಥವಾ ಪಾಕಿಸ್ತಾನ ಹೋಗುತ್ತಾ, ಭಾರತ ಹೋಗುತ್ತಾ? ಈ ಮೂರು ತಂಡದಲ್ಲಿ ಯಾರು ಹೋಗ್ತಾರೆ ಸೂಪರ್ ಏಟ್ನಲ್ಲಿ ಕಂಬಿ ಕಮೆಂಟ್ ಮಾಡ್ರಿ. ಹಾಗೇನೆ ಸ್ನೇಹಿತರೆ, ಇವಾಗ ಹೋಗ್ತಾ ಇಲ್ಲ, ಮೂವತ್ತನೇ ತಾರೀಕಿಗೆ ಹೋಗ್ತಾ ಇದ್ದಾರೆ Virat Kohli ಅವರು. ಹಾಗಾಗಿ ಅವರೊಬ್ಬರೇ ಹೋಗ್ತಾ ಇದ್ದಾರೆ. ಲಾಸ್ಟ್ ಆಗಿ ಅವರೊಬ್ಬರೇ ಉಳ್ಕೊಂಡಿದ್ದಾರೆ, ಭಾರತದಲ್ಲಿದ್ದಾರೆ ಎಲ್ಲರೂ ಕೂಡ. ಇವಾಗ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಸಲುವಾಗಿ ಎಲ್ಲರೂ ಸ್ಕ್ವಾಡ್, ನಮ್ಮ ಭಾರತ ತಂಡದ ಸ್ಕ್ವಾಡ್ ಹೋಗಿದ್ದಾರೆ ಆಲ್ರೆಡಿ ಆಗಿ. ನಾವು ಹಿಂದಿನ ವಿಡಿಯೋದಲ್ಲಿ ಸ್ಕ್ವಾಡ್ ಯಾವ ರೀತಿ ಅಂತ ಹೇಳಿದ್ದೀವಿ. ಹಾಗಾಗಿ ನಮ್ಮ ಭಾರತ ತಂಡದಲ್ಲಿ ಪ್ಲೇಯಿಂಗ್ ಎಲೆವನ್ನಲ್ಲಿ ಯಾರ್ಯಾರು ಇರಬೇಕೆಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೊಂಡ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್.